ನಾನು ಹಂಗೂ ಸೀರೆ ಉಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಜಾತ್ರೆ ಅಂತ.
ಉಂಟು ಮಾಡಿ. ಹ್ಞೂ ಅಕ್ಕ, ಆಯ್ತು.
ಆಯ್ತಾ?
ಯಾವಾಗ ಬಂದ್ರಿ?
ನಾನೆಲ್ಲ ಅರ್ಧ ಗಂಟೆ ಆಯ್ತು. ಎಲ್ಲ ಆತಾ?
ಹಾಂ, ಆಯ್ತು, ಬನ್ನಿ.
ಯಾಕ್ರಿ ಮಾತಾಡೋದ?
ಯಾಕೆ ಮಾತಾಡಲ್ಲ, ಮಾತಾಡ್ತಾ ಇದ್ರು.
ನಾನು ಅವರು ನಾನು ಓದಿನ ಒಂದು ಅನ್ನೋದಿಲ್ಲ ಊನ್ನೋದು.
ಕೇಡಿ ಬಿಸಿಲು ನೋಡು, ಅಲ್ಲೆಲ್ಲ ತಕ್ಕಣ ತಕ್ಕನವ ಎಷ್ಟು ತಂಪತ್ತಾಯ್ತು ರೀ. ಹಿಂಗಂದ್ರಿ ಕೈಯ ರೋಡ್ ಸೈಡಲ್ಲಿ ಇಟ್ಕೊಂಡು.
ಯಾರ?
ನಮಸ್ಕಾರ ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಎಲ್ಲಿದ್ದೀನಿ, ಎಲ್ಲಿ ವಿಡಿಯೋನ ಶುರು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ನಾನು ಬಂದಿದ್ದೀನಿ ಇವತ್ತು ನಮ್ಮ ಅತ್ತೆ ಮನೆಗೆ. ನೀವು ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ ನಿಮ್ಮ ಅತ್ತೆ ಬೇರೆ ಇದ್ದಾರಾ, ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ ಅಂತ ಅಂದಿದ್ದಕ್ಕೆ ನಿಮ್ಮ ಅತ್ತೆ ಬೇರೆ ಇದ್ದಾರಾ ಅಂತ ಹೇಳಿ. ಖಂಡಿತವಾಗ್ಲೂ ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿಯವ್ರ ತಂಗಿ, ನಮ್ಮ ಅತ್ತೆ ಅಂದರೆ ನಮ್ಮ ಮನೆಯವ್ರ ಅಮ್ಮ ಅಲ್ಲ. ಪಕ್ಕದ ಹಳ್ಳಿ ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ನಾನು ಅಲ್ಲಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂತ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಫಸ್ಟು ಇದೊಂದು ವಿಷಯ ಕೇಳಬೇಕು. ಯಾಕೆ ಎಲ್ಲ ಜಾತ್ರೆಗಳು ಕೂಡ ಈ ಥರ ಬಿಸಿಲು ಟೈಮಲ್ಲೇ ಇಟ್ಕೊಂಡಿದ್ದಾರೆ? ಇದೇನು ಹಿಂದಿನ ಕಾಲದವ್ರು ಮಾಡಿರೋದಾ, ಇಲ್ಲ ದೇವರೇ ಈ ರೀತಿ ಮಾಡಿರೋದಾ? ತುಂಬ ಬಿಸಿಲಿದೆ. ಜಾತ್ರೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಇವತ್ತು ನಾನು ಹೋಗ್ತಾ ಇದ್ದೀನಿ ಒಂದು ಜಾತ್ರೆಗೆ. ಅದ್ಯಾವ ಜಾತ್ರೆ ಅಂತ ಅಂದರೆ, ಮೊನ್ನೆ ತಾನೇ ನಮ್ಮ ಗುಬ್ಬಿಯಪ್ಪನ ಜಾತ್ರೆ ಆಯಿತು. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಇವತ್ತು ಇತಿಹಾಸದಲ್ಲಿ ಮತ್ತು ಪುಣ್ಯಕ್ಷೇತ್ರ ಹಾಗೆ ಪವಾಡು ಆಗಿರ್ತಕ್ಕಂಥ ಒಂದು ಕ್ಷೇತ್ರ, ಅದು ಶ್ರೀ ಕೆರಗೋಡಿ ರಂಗಾಪುರ ಅಂತ ನಮಗೆಲ್ಲ ಗೊತ್ತೇ ಇದೆ. ಅದ್ರ ಮಹಿಮೆ ಏನೇನು ಅಂತ ನಾನು ಅಲ್ಲಿಗೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನಾನು ನಮ್ಮನೆ ಹತ್ರ ಇಂದ ಬಂದು ನಮ್ಮ ಅತ್ತೆಯವ್ರ ಮನೆ ಹತ್ರ, ಅವ್ರದ್ದು ಮನ್ದೇವ್ರಾಗಿರೋದ್ರಿಂದ ಕೆರಗೋಡಿ ರಂಗಾಪುರ, ಅವ್ರು ಇವತ್ತು ತೇರ್ಗೆ ಹೊರಟಿದ್ರು, ನನ್ನನ್ನು ಕೂಡ ಕರೆದಿದ್ರು. ಅದಕ್ಕೆ ಅವ್ರ ಜೊತೆ ನಾನು ತೇರ್ಗೆ ಹೋಗೋಣ ಅಂತ ಹೇಳಿ ನಮ್ಮ ಅತ್ತೆಯವ್ರ ಮನೆ ಹತ್ರ ಬಂದಿದ್ದೀನಿ. ಅವರೆಲ್ಲ ನನ್ನೇ ಕಾಯ್ತಾ ಇದ್ರ, ಅವರೆಲ್ಲ ರೆಡಿ ಆಗಿದ್ದಾರ ಅಂತ ಒಳಗಡೆ ಹೋಗ್ತಾ ಮಾತಾಡೋಣ. ಹಾಗೆ ದೇವಸ್ಥಾನದ ಬಗ್ಗೆನೂ ಕೂಡ ನಾನು ದೇವಸ್ಥಾನಕ್ಕೆ ಹೋಗಿ ತೇರೆಲ್ಲ ಯಾವ ರೀತಿ ಎಳಿತಾರೆ ಮತ್ತೆ ಅಲ್ಲಿ ಏನೇನೆಲ್ಲ ಪವಾಡ ಇದೆ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಒಳಗಡೆ ಹೋಗಿ ಯಾರ್ಯಾರೆಲ್ಲ ರೆಡಿ ಆಗಿದ್ದಾರೆ ಅದನ್ನ ನೋಡೋಣ. ಇನ್ನು ಹೊರಟಿಲ್ವೇನತ್ತೆ?
ಹೊರಟಿದ್ದೀವಿ ಕಣಪ್ಪ, ಇನ್ನೇನು ಆಯಿತು ಕೆಲಸ. ಒಂದೆರಡು ಹೂವು ಕಿತ್ಕೊಂತ ಇದ್ದೀನಿ.
ಈಗ ಎತ್ತಿರ್ ಕಟ್ಟೋದು ಯಾವಾಗ?
ಕಾರೊಳಗೆ ಕಟ್ಕೊಂಡು ಹೋಗೋಣ. ಶಿಲ್ಪ ರೆಡಿ ಆಗ್ತಾವಳೆ.
ಇನ್ನು ಶಿಲ್ಪ ಹೊರಟಿಲ್ವಾ?
ಆಯ್ತು ಆಯ್ತು, ಇನ್ನೇನು ಆಯಿತು.
ಏನು ತಿಂಡಿ?
ತಿಂಡಿ ಇವತ್ತು ಮೆಂತ್ಯ ಬಾತು, ನಿಮ್ಮ ಮಾಮಂಗೆ ಉಪ್ಪಿಟ್ಟು, ಎರಡು ಥರದ ತಿಂಡಿ.
ಹೌದಾ? ಎರಡು ಥರದ ತಿಂಡಿ.
ಇವು ಎರಡು ಥರದ ತಿಂಡಿ, ಅವ್ರು ಏನು ಕೇಳ್ತಾರೋ ಅದು ಮಾಡಿಕೊಡ್ಬೇಕು. ಹಂಗಾಗಿ
ಇದು ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟೈತಿ ಇದು ಈ ಟೈಮಲ್ಲೇ ಬಿಡೋದು.
ಇದು ಯಾವಾಗಲೂ ಬಿಡುತ್ತೆ ಗಿಡ. ಒಟ್ಟಿನಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಗೊಬ್ಬರ ಎಲ್ಲ.
ಯಾವಾಗ್ಲಿಂದಲೂ ಇಷ್ಟೇ ಐತಿ, ಯಾಕೆ ದೊಡ್ಡದಾಗ್ತಾ ಇಲ್ಲ?
ಅದು ಅದೇ ಅಲ್ಲಿ ತಳದಲ್ಲಿ ಮಣ್ಣು ಸಾರಾಂಶ ಸರಿಯಾಗಿಲ್ಲ, ಕರ್ಲು ಕರ್ಲು ಬಿದ್ದಿದೆ, ಅದರಿಂದ ಹಿಂಗಾಗೈತಿ.
ನಾನು ಒಂದು ಇದ್ರಾಗೆ ಕಟ್ ಮಾಡ್ಕೊಂಡು ಹೋಯ್ದ್ನಲ್ಲ. ಹ್ಞೂ
ಗೊಂಚಲು ಗೊಂಚಲೆ ಬಿಟ್ಟಿದೆ ಹೂವೇನು, ಇಲ್ಲೆಲ್ಲ ಮಗ್ಗಿವೆ.
ಅಲ್ವಾ, ಒಂದು ತಿಂಗಳಿರುತ್ತೆ.
ಒಂದು ತಿಂಗಳು 2 ತಿಂಗಳು ಇರುತ್ತೆ ಕಣಪ್ಪ.
2 ತಿಂಗಳಾದರೂ ಹಂಗೆ ಇರುತ್ತೆ
ಇದು ಉದುರೇ ಹೋಗಲ್ಲ, ಇದು ಹಂಗೆ ಇರುತ್ತೆ. 3-4 ತಿಂಗಳಾದ್ರೂ ಕಡ್ಡಿ ನಾವೇ ಕಿತ್ತಾಕ್ಬೇಕು.
ಅಲ್ವಾ?
ಹ್ಞೂ, ಅಷ್ಟೇ.
ನಂದು ಯಾಕೆ ಹಂಗೆ ಕೂತೈತಿ.
ಹಂಗೆ ಈ ಥರ ಪಾಚಿ ಇದ್ದಂಗೆ ಹಿಂಗೆ ಇರ್ತೈತೆ ಯಾವಾಗಲೂ. ಅದನ್ನು ಅದೇ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡಿ.
ಈಗ ಮಾಮ ಹೊಲ್ಟೈತಾ?
ಮಾಮೂಲು ಹೊರಟೈತೆ.
ಟೀನಾ?
ಟೀ ಅಂತಿ ಮಾಮಂಗೆ.
ಅಯ್ಯೋ, ನಾನೇ ನಂದೇ ಲೇಟ್ ಆತೇನೋ ಅಂತ ಬೇಗ ಬೇಗ ಅಂತ ನಾನು ನಮ್ಮ ಮನೆಯವ್ರನ್ನ ಅರ್ಜೆಂಟ್ ಮಾಡಿ.
ಲೇಟು ಅಂತಂದ್ರೆ ಕರೆಂಟ್ ಬೇರೆ ಕೊಟ್ಟ ಬೆಳಗ್ಗೆನೆ ಇವತ್ತು ನೀರುಗಳು ತುಂಬಬೇಕು, ಟ್ಯಾಂಕ್ಗಳಿಗೆ ಸ್ನಾನಗಳು ಅಂತ ಹಂಗಾಗಿ ಎಲ್ಲ ಟೈಮು ಸಾಕಾಗ್ಲಿಲ್ಲ.
ಕರೆಂಟು ಆ ಕಡೆ ಕೊಟ್ಟಿರುವಂತ ಆ ಕಡೆ ನಮ್ಮನೆ ಇರ್ಬೇಕು.
ಇನ್ನೇನು ಮುಗೀತಲ್ಲ ಇವಾಗ, ಒಳ್ಳೆ ಆಯ್ತು.
ಕನಕಾಂಬರ ಕನಕಾಂಬರ ಮಸ್ತ್.
ಮಾಮೇನೆಲ್ಲ ರೆಡಿ ಆಯ್ತೆ.
ಹ್ಞೂ, ಮಾಮ್ ರೆಡಿ ಐತೆ. ಟೀ ಒಂದು ಕೊಟ್ಬಿಡಿ ಇವಾಗ ಮಾಮೂಲಿ ಫುಲ್ ಮಾಡ್ತಾರ.
ಕರೆಂಟ್ ಬೇಗ ಬಂದಿತ್ತೆ ಮಮ್ಮ ಇವತ್ತ.
ಕರೆಂಟ್ ಕೊಡಂಗಿರಲ್ಲ, ಮಧ್ಯಾಹ್ನ ಕೊಡ್ಬೇಕಾಯ್ತು. ಕರೆಂಟ್ ಆ ಕಡೆ ಕೊಟ್ಟಿರುವಂತ, ರಾತ್ರಿ ಕೊಟ್ಟಿರುವಂತೆ, ಸಾಯಂಕಾಲ ಕೊಟ್ಟಿರುವಂತೆ.
ಹಂಗಾರೆ ಮಿಸ್ ಆಗಿ ಬೇಗ ಬಂದೈತೆ. ಟೀ ಟೀ ಇಡ್ತೀನಿ ತಡಿ. ನೋಡಿ, ಈಗ ನಾನೇ ಬೇಗ ಬಂದೆ ಅನ್ನಂಗಾಯ್ತು. ನಾನು ಬೇಗ ಬಂದಿರೋದಕ್ಕೆ ನಮ್ಮ ಮಾಮ ನನಗೆ ಟೀ ಇಡಕ್ಕೆ ಹೇಳಿದ್ರು. ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಾನು ಲೇಟ್ ಆಯ್ತೇನೋ ಅಂತ ಫಾಸ್ಟ್ ಫಾಸ್ಟಾಗಿ ಬಂದೆ. ಇವಾಗ ಟೀ ಇಟ್ಟಿದ್ದೀನಿ, ನಮಗೂ ಸೇರಿಸಿ. ಟೀ ಕುಡಿದ್ಮೇಲೆ ಜಾತ್ರೆಗೆ ಹೊರಡೋದು. ತೇರೆಲ್ಲ ಎಷ್ಟು, ತೇರು ಎಷ್ಟೊತ್ತಿಗತ್ತೆ? 1:30ಗ? ನಾನು 11:30ಗೆ ಅನ್ಕಂಕ. ಹೌದಾ? ಸರಿ ಸರಿ. ಆಯ್ತಾ ಶಿಲ್ಪ?
ಹ್ಞೂ ಅಕ್ಕ, ಆಯ್ತು.
ಆಯ್ತಾ?
ಯಾವಾಗ ಬಂದ್ರಿ?
ನಾನಲ್ಲ ಅರ್ಧ ಗಂಟೆ ಆಯಿತು. ಎಲ್ಲ ಆತಾ?
ಹಾಂ, ಆಯ್ತು, ಬನ್ನಿ.
ಅಲ್ಲೇ 11 ಗಂಟೆ. ಏನು ತಿಂಡಿ ತಿಂಡಿ ತಿಂದ?
ಹ್ಞೂ, ತಿಂಡಿ ಮೆಂತ್ಯ ಬಾತು.
ಹ್ಞೂ ಸರಿ ಬಾ. ನಡೆಯುತ್ತೆ ಅದೇನು ತಗ.
ಲೈಟ್ ಆಫ್ ಮಾಡಿ ಹಾಕ್ರಿ ಶಿಲ್ಪ.
ಆಫ್ ಮಾಡ್ಬೇಕು.
ಅದೊಂದು ಬೀಗ ಹಾಕಿಲ್ಲ ಈಗ ಬೀಗನ.
ಸಿಲಿಂಡ್ರಲ್ಲಿ ಆಫ್ ಮಾಡಿದ್ದೀನಿ, ಸಾಕು. ಹ್ಞೂ, ಸಿಲಿಂಡ್ರೆಲ್ಲ ಅಡುಗೆ ಮನೇಲಿ ಆಫ್ ಮಾಡಿದ್ದೀನಿ.
ನಾನೇನು ಆಚೆಲೆ ಆಫ್ ಹಾಕ್ತೀನಿ.
ಹ್ಞೂ ತಗೋ. ಅವೇನೇನು ಏನು ಹಣ್ಣುಕಾಯ?
ಈಗ ಹ್ಞೂ, ಕೈ ತಗೊಂಡೋಗ್ಬೇಕು. ಬ್ಯಾಗ್ ನಾನು ಅದಕ್ಕೆ ನೀರಿನ ಎಲ್ಲ ಸೈಡ್ ಸೈಡಿಗೆ ಇಟ್ಕೊಳ್ಳೋಣ.
ಸೈಡ್ ಸೈಡ್ಗೆ ಇಕ್ಕನ ಅಲ್ಲೇ ಕಾರ.
ಅಲ್ಲಿ ಕಾರೊಳಗೆ ಸೈಡ್ ಸೈಡ್ ಇಟ್ಕೊಂಡು ತಗೊಂಡಿದ್ದೀವಿ ಒಂದು 4 ಜನ 3 ಜನ ಅವ್ರ ತವ ಎರಡವೆ. ಹ್ಞೂ, ಈ ಬಾಳೆಹಣ್ಣು ಬಾಕ್ಸ್ ಇಟ್ಕೊಂಬರಮ್ಮ. ಈ ಬೀಗ ಹಾಕಿಕ್ಕಿ ಬಾ, ಅವ್ಳು ಬಾಟ್ಲು ತಾತಳಂತೆ.
ಬಾಟ್ಲಿ ಹಿಡ್ಕಂತ ಬಾಟ್ಲ ಬಾಟ್ಲ ತಾಂತೀನಿ. ಟೈಮ್ 11 ಗಂಟೆ ಆಗೈತೆ. ಈ ಉರಿಯೋ ಬಿಸಿಲಲ್ಲಿ ರಂಗನಾಥ್ ಏನು ರಂಗಾಪುರ ಯಾವ ದೇವರು?
keragoodu ರಂಗಾಪುರ shankreshvara.
ಶಂಕರೇಶ್ವರನ್ ತೇರು ಯಾವ ರೀತಿ ಆಗುತ್ತೆ ನೋಡೋಣ ಬನ್ನಿ. ಕಣಪ್ಪ, ಡಿಕ್ಕಿಗೇನತ್ತೆ
ಕೊಡಿ ಬಾಳೆಹಣ್ಣು
ಹಿಂಗ್ ತಗೊಂಡ್ರೆ ಅಲ್ಲಿ ಕವರ್ಗೆ ಎಲ್ಲ ಇಟ್ಕೊಳ್ಳೋದು ಎಣ್ಕಾಯಿ ಮಾಡ್ಸಕ್ಕೆ.
ಅಲ್ಲಿ ಈಗ ತಕ್ಕೊಂಡು ಇಟ್ಕೊಂತಾರೆ.
ಏ ಕವರ್ ಕವರ್ ಹೋಗ್ಬಾ.
ಓ ಹಂಗ.
ಮಡಿಕೊಂಡು ಕಾಯಿ ಬ್ಯಾಗಲ್ಲಿ ಹೋಗು.
ಕಾಯಿ ಈ ಬಾಟ್ಲಲ್ಲಿ ಇಕ್ಕದು ಒಳಗೆ ತಣದ
ಬಾಟ್ಲಲ್ಲಿ ಆ ಸೈಡ್ಗಳಿಗೆ ಹಾಕಿ, ಸೈಡ್ಗಳಿಗೆ
ಇಷ್ಟಾಕು.
ಇದೀವಿ. ಟೈಮ್ ಬಂದು ಇವಾಗ 11 ಗಂಟೆ ಆಗಿದೆ. ಇವಾಗ ಮನೆ ಬಿಡ್ತಾ ಇದ್ದೀವಿ. ನಾವು ಅಲ್ಲಿಗೆ ಹೋಗಿ ತಲುಪೋದ್ರೊಳಗೆ ಎಷ್ಟೊತ್ತಾಗುತ್ತೆ ಅನ್ನೋದನ್ನೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಿಜವಾಗ್ಲೂ ದೂರ ದೂರದಿಂದ ಯಾರಾದರೂ ನೋಡ್ತಾ ಇದ್ದರೆ, ತುಮಕೂರು ಜಿಲ್ಲೆಯವ್ರಿಗೆಲ್ಲರಿಗೂ ಗೊತ್ತೇ ಇದೆ, ಬೇರೆ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ತುಂಬ ಪವಾಡ ಇರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥ ಸ್ಥಳ ಇದು. ಬಂದು ನೀವು ಕೂಡ ಆ ಜಾಗವನ್ನು ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ಬನ್ನಿ ಹೊರಡೋಣ, ಹಾರನ್ ಮಾಡ್ತಾ ಇದ್ದಾರೆ.
ಕಟ್ಟಕ್ ಬ್ಯಾಲೆನ್ಸ್ ಸಿಗುತ್ತಾ? ಕೈ ಹಿಂಗೆ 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 ಆಡಲ್ವಾ?
ಈಗ ಕಟ್ಟಕ್ಕಾಗಲ್ಲ ಒಟ್ನಲ್ಲಿ.
ಫಾಸ್ಟಾಗಿ ಕಟ್ಟಕ್ಕಾಗಲ್ಲಲ್ವಾ?
ಕೂತಾರ.
ಆಮೇಲೆ ರೋಡ್ ಹೈವೇಗೆ ಹೋದಾಗ ಏನಾರ ಚೆನ್ನಾಗಿ ಕಟ್ಬೋದೇನೋ, ನಮ್ಮೂರ್ ರೋಡಲ್ಲಿ ಹೆಂಗ್ ಕಟ್ಟಕ್ಕಾಗಲ್ಲ.
ಅಲ್ಲಿ ಫಾಸ್ಟ್ ಆದ್ರೂ ಇಲ್ಲ, ಹಾಕೊಂಡ್ ಹಾಕೊಂಡ್ ಕಟ್ಬೇಕು.
ಹೆಂಗ್ ದಂಡೆ ಕಟ್ತಾರಲ್ಲ, ಬರುತ್ತೆ ಶಿಲ್ಪ?
ಅದ ದಾರ ಎರಡ್ ಮೂರ್ ಮಾಡ್ಕೊಬೇಕು.
ಈಗ ಹಿಂಗ್ ತೊಟ್ಟು ಮಾತ್ರ ಕಾಣಂಗ್ ಕಟ್ತಾರಲ್ಲ, ಹೂವ ಎಲ್ಲ ಒಳಕ್ ಮಾಡಿ ಹೆಂಗ್ ಸುತ್ತಲೂ ನೋಡಿರು ತೊಟ್ಟುಗಳು.
ಹ್ಮ್ ಹ್ಮ್ ಅದೇ ಹೂ ತೊಟ್ಟು ಕಾಣ್ತವೆ.
ಹ್ಮ್
ಅದೇ ಉದ್ದ ಬಿಡ್ತಾರ ತೊಟ್ಟ, ಅತ್ನಾಗೆ ಹೂವು ಹಾಕ್ತಾರೆ. ಹಿಂಗ್ ಉದ್ದಾಗೆ ತೊಟ್ಟು ಮೋಟ ಕಟ್ಟಿ ಹೂ ಉದ್ದ ಕಟ್ಟಿದ್ರೆ ದಿಂಡ್ ದಪ್ಪ ಬರ್ತೈತಿ.
ಹಾ, ಸುತ್ತಲೂ ದಿಂಡು ಬರ್ತೈತಿ.
ದಿಂಡ್ ಬರ್ತೈತಿ.
ಹೈವೇಗೆ ಹೋದಾಗ ಶುರು ಮಾಡಿರೋದ್ ಬಿಡ್ರಿ, ಈ ರೋಡಲ್ಲಿ ಏನ್ ಕಟ್ಟೋದ್ ಕಷ್ಟವೇ. ಹತ್ತಿಯಾಳ ನರಸಿಂಹಸ್ವಾಮಿ ಇದ್ಲು ಚೆನ್ನಾಗ್ ಮಾಡ್ಯಾರಂತ ಇವಾಗ.
ಕಾರ್ ಅವತ್ತು ಐಶ್ವರ್ಯ ಇವ್ರು ಹೋಗಿದ್ರಂತೆ.
ಯಾರ್ ಸ್ವಾಮಿ ಶಿಲ್ಪಾರ
ಹಾ, ಇದು ಬೈ ಬರುವಾಗ
ನಾನು ಹೋಗಿರ್ಲಿಲ್ಲ ಅವಾಗ.
ಚೆನ್ನಾಗ್ ಮಾಡ್ಯಾವ್ರಂತ ಇವಾಗೆಲ್ಲ ನೀಟಾಗಿ, ಅಲ್ಲಿವರೆಗೂ ಹೋಗುತ್ತೆ.
ಕಾರ್ ಅಲ್ಲಿವರೆಗೂ ಹೋಗುತ್ತೆ.
ಏ ದೇವಸ್ಥಾನ ಹೆಂಗೆ ಗೊತ್ತಾ ಈಗ?
ಚೆನ್ನಾಗ್ ಮಾಡ್ಯಾರ.
ನಾನ್ ಸಣ್ಣ ಹುಡುಗಿಲ್ ನೋಡಿದ್ದೆ.
ನಾನೊಂದ್ ಎರಡ್ ಸರಿ ನೋಡಿದೀನಿ, ಅವಾಗ ಇನ್ನೂ ಕ್ಲೀನ್ ಮಾಡಿರ್ಲಿಲ್ಲ.
ಪಂಚಣೆಯಾರು ಎಳ್ನೋಡಿ ಕರ್ಕೊಂಡ್ ಹೋಗಿದ್ರು ಗಾಡಿ ಕಟ್ಕೊಂಡು, ಅವಾಗ ನೋಡಿದ್ದದ್ನ.
ಹಾ, ಇನ್ನು ತಿಪ್ಟೂರ್ಗೆ ಹೋಗೇ ಹೋಗ್ಬೇಕಾ? 27 ಕಿಲೋಮೀಟರ್ ಐತಂತೆ.
ತಿಪ್ಟೂರಿಂದಲೇ ಹೋಗ್ಬೇಕು.
ತಿಪ್ಟೂರ್ ಹಿಂದಕ್ಕೆ ತಿರ್ಕಣತ್ತಲ್ವೇನಂತೆ?
ಇಲ್ಲ, ಕೋಡಿ ಮುಂದಕ್ಕೆ
ಕೋಡಿ.
ನೋಡಿ,
ಹೋಗ್ಬೇಕು,
ಕೋಡಿ ಸರ್ಕಲ್ ಅಲ್ಲಿ.
ಅಲ್ಲಿ ಇದಕ್ಕೂ ಹೋಗಿ ಟೌನ್ ಒಳಕ್ ಹೋಗಂಗಿಲ್ಲ ಹಿಂಗೆ.
ಹಿಂಗ್ ಹೋಗ್ಬೇಕು, ರೈಲ್ವೆ ಟ್ರ್ಯಾಕ್ ಕಡೆಗೆ ಹೋಗ್ಬೇಕು.
ಗುಬ್ಬಿಯಿಂದ ಎಷ್ಟು ಕಿಲೋಮೀಟರ್ ಮ್ಯಾಮ್ ರಂಗಾಪುರ?
50 ಕಿಲೋಮೀಟರ್.
50. ತಿಪ್ಟೂರಿಂದ?
ಏ, ತಿಪ್ಟೂರಿಂದ ಒಂದು 6 2, ನಮ್ಮೂರಿಂದ 60.
ಏ, ತಿಪ್ಟೂರು 60 ಕಿಲೋಮೀಟರ್ ಕಣ್ರಿ.
ನಮ್ಮೂರಿಂದ ಏನು ರಂಗಪುರವಾ?
ಅಲ್ಲ, ತಿಪಟೂರು
ತಿಪಟೂರು ನಮ್ಮೂರಿಂದ 60,
ಹ್ಞೂ, ತಿಪ್ಟೂರಿಂದ ರಂಗಾಪುರ ಎಷ್ಟು?
ಒಂದು 6 ಕಿಲೋಮೀಟರ್ 5 ಕಿಲೋಮೀಟರ್
ಅಷ್ಟೇ, ಜಾಸ್ತಿ ಆಗುತ್ತೆ.
ಅಷ್ಟೇ.
ಅಷ್ಟೇ.
ಗುಬ್ಬಿ ಹೋದಂಗ ಆಗ್ಬೋದೇನೋ.
ಇಲ್ಲೊಂದು ಟೋಲು.
ಟೋಲ್ ಸಿಕ್ತು.
ಆಟೋಗಳು, ಬಸ್ಸು ಆಟೋ ಎಲ್ಲ ಇರ್ಬೇಕಲ್ವಾ?
ಎಲ್ಲ ಹೋಗ್ತಾವ, ಬಸ್ಸು ಹೋಗ್ತಾವ ಇವತ್ತು.
ಇವತ್ತು ಮಾತ್ರನಾ?
ಇಲ್ಲ, ಅಮಾವಾಸ್ಯೆ ಪೌರ್ಣಮಿಲಿ, ಅಮಾವಾಸ್ಯೆ ದಿವಸನೂ ಬಿಟ್ಟಿರ್ತಾರೆ.
ಏ, ಬಸ್ ರಂಗಾಪುರಕ್ಕೆ ಡೈಲಿ ಹೋಗ್ತಾರೆ.
ಡೈಲಿ ಹೋಗೇ ಹೋಗ್ತವೆ.
ಹಾಂ
ಕೆರಗೋಡಿಂದ ಹೋಗ್ತಾ ಅದ್ ಮುಂದಕ್ಕೆ ರೋಡ್ ಐತಿ.
ಹಾಂ, ಇನ್ನು ಆಟೋಗಳು
ಹ್ಮ್
ಕಟ್ಟಾಗುತ್ತಾ? ಕೊಡ್ಬೇಕಾ? ಕಟ್ಟಾಗುತ್ತೆ.
ಕೊಡ್ಬೇಕು ನೋಡಿ, ಬಂತ ಅಂತ.
ಏ, ರೋಡ್ ನೋಡು ಮಸ್ತ್ ಇದೆ. ಒಳ್ಳೆ ಇದು ಫ್ಲೈಟ್ ಇಳಿಯೋ ಥರ ಐತೆ ಕಣ್ರಿ ಇಲ್ಲಿ. ಇದು ಅಷ್ಟಾಗ್ಲ ಆಗ್ಲ.
ಆಗ್ಲೋಕೈತಿ ಇಲ್ಲಿ. ಇಳ್ಸಿ ಇಳಿಸ್ಬೋದು ಹೆಲಿಕಾಪ್ಟರ್ ಎಲ್ಲ. ರನ್ವೇನು ಚೆನ್ನಾಗೈತಿ ಫ್ಲೈಟ್ಗೆ.
ದೇವಸ್ಥಾನ ಎಲ್ಲ ಡೆಕೋರೇಷನ್ ಮಾಡಿರ್ತಾರಲ್ವಾ, ಗದ್ಗೆ ತವ ಎಲ್ಲ, ಗದ್ಗೆ ಎಲ್ಲ ಫ್ರೀ ಇರುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಫ್ರೀ ಇದ್ರೆ ಜಾನ ಏ ಇಲ್ಲ, ಹುಷಾರಾಗಿರುತ್ತೆ.
ರಶ್.
ಹೋಗೋರು ಹೋಗ್ತಿರ್ತಾರೆ, ಬರೋರ್ ಬರ್ತಿರ್ತಾರೆ ಜನಗಳು, ಹಂಗಾಗಿ ಫ್ರೀ ಇರ್ತೈತಿ.
ಸರಿ, ರೋಡ್ ಮಾತ್ರ ಮಸ್ತ್ ಇದೆ.
ಎಲ್ಲ ಊಟ ಮಾಡಕ್ ಹೋಗ್ತಾರಲ್ಲ.
ಮೋಡ ಎಲ್ಲ ಎಷ್ಟ್ ಚೆನ್ನಾಗ್ ಕಾಣ್ತಾ ಐತೆ ನೋಡ್ ಮೋಡ.
ಕ್ಲಿಯರ್ ಅವದ. ಕಡೆಯಲ್ಲಿ ಒಂದ್ ಇದೈತಿ ನೋಡು, ಅದೇ ಎಂತದ್ ಹೇಳ್ತಾರಲ್ಲ ನಡಿ.
ಗುಬ್ಬಿ ತೇರಿಗೆ ಹೋಯ್ದ್ರಪ್ಪ?
ಏ ಮಾಮ?
ಗುಬ್ಬಿ ತೇರಿಗೆ ಹೋಯ್ದ್ರೇನು?
ಇಲ್ಲ ಮಾಮ, ಅದೇ ಹೇಳ್ತಾ ಇದ್ದೆ ನಮ್ಮೂರ್ತ ಇರೋದು ಅಂತ ಹೇಳಿ. ಗುಬ್ಬಿ ಹಿಂದ್ಗಡೆ ಕೇಳಿಬೇಕಾದ್ರೆ ರಾತ್ನಾಗ ಹೋಗೋಣ ಅನ್ಕೊಂಡು ಅದನ್ನು ಮಾಡ್ತಿ. ಈಗ ನಮ್ಮೂರ್ ತೇರಿನ ದಿವಸ ಬೆಳ್ಳಿ ಪಲ್ಲಕ್ಕಿ.
ಶಿಲ್ಪಾರ್ ಹೋಗಿದ್ರು.
ಮೋಡ ಮಾತ್ರ ಮಸ್ತ್ ಕಾಣಿಸ್ತಾ ಐತೆ.
ಅಲ್ಲೇ ಟೈಮ್ ಎಷ್ಟು? 11:30.
1.5.
27.
ಎಲ್ಲಿಗೆ ಆಂಗಲ್ ಆಂಗಲ್ ಹಿಡಿತಿದ್ದೆ, ಕೈ ನಡುಗುತ್ತೆ ನೋಡಿ ಹಿಂಗೆ. ಈ ಜಾತ್ರೆಗೆ ನಾನು ಹಂಗು ಸೀರೆ ಉಟ್ಕೊಳ್ಳೋಣ ಅಂತ ಅನ್ಕಂಡೆ, ಜಾತ್ರೆ ಅಂತ.
ನೋಡ್ಕೊಳ್ಳಿ.
ಅಯ್ಯಪ್ಪ, ಈ ಬೇಸಿಗೆ ಬಿಸಿಲಲ್ಲಿ ತೇರಿಂತ ನಿಂತ್ಕೊಂಡ್ರೆ ನೆನೆಸ್ಕೊಂಬಿಟ್ಟೆ ಒಂದ್ಸತಿ ಸೀರೆ ಉಟ್ಕೊಂಡು. ಅಯ್ಯಪ್ಪ.
ಏನ್ ನೆಳ್ಳಂಗ್ ನಿಂತ್ಕೊಳೋದು, ತೇರ್ ಎಳಿವಾಗ ಒಂದ್ ನಿಮಿಷ ಹೋಗಿ ಮರವೇ ಅಲ್ಲಿ ಇದ್ರ ಮೇಲೆ ಅದ್ರ ಕಡೆ ಕೂತ್ಕೊಳೋದು, ಹೊಂಗೆ ಮರ.
ಹಾ, ಹೊಂಗೆ ಮರವಾ?
ಏರಿ ಮೇಲೆ
ಅಯ್ಯಪ್ಪ, ಹೊಂಗೆ
ಏ ಶಾಮಿಯಾನ ಬೇರೆ ಹಾಕಿರ್ತಾರೆ.
ಶಾಮಿಯಾನ ಹಾಕಿರ್ತಾರೆ.
ಶಾಮಿಯಾನ ಕಾವು. ಈಗೇನು ಕೊಡ್ಲಿ? KB ಕ್ರಾಸಾ? KB cross. ನಮ್ಮ ಮನೆ ಮಾತ್ರ ಡ್ರೈವಿಂಗ್ ಮಾಡ್ಬೇಕಾದ್ರೆ ಮಾತಾಡೋದಲ್ಲ.
ಮಾತಾಡ್ಲು ಬರ್ದವು.
ಏನ್ ಹಂಗಂತವ, ಉಸಿರುನು ಬಿಡ್ದಂಗೆ ಏನೋ ಮಾತಾಡ್ದಂಗ.
ನಿಮ್ ಮಾತಾನೆ ಎಲ್ಲಿ ಮಾತಾಡುತ್ತೆ?
ಆ
ನಿಮ್ಮ ಮಾತಾನೆ ಅನ್ನೋದಿಲ್ಲ ಊನ ಕುತ್ಕೊಂಡ್ರ ಆಗೋದ್.
ಯಾಕ್ರೆ ಮಾತಾಡದ?
ಯಾಕೆ ಮಾತಾಡಲ್ಲ? ಮಾತಾಡ್ತಾ ಇದ್ದೆ.
ಸುಮ್ಮ ಕೇಳಿಸ್ಕ.
ಮಾತಾಡ್ಸಿರ್ ಮಾತಾಡ್ತಾರೆ,
ಅಯ್ಯೋ, ಅವ್ರ ಗಾಡಿಲೂ ಅಷ್ಟೇ ಅವರು.
ಒಬ್ಬೊಬ್ರು ಮಾತಾಡ್ತಾರೆ, ಒಬ್ಬೊಬ್ರು ನಿಮ್ಮ ನಾನು ಅವರು ನಾನು ಓದಿನ ಒಂದ್ ಅನ್ನೋದಿಲ್ಲ ಊನ್ನೋದಿಲ್ಲ.
ನಾನ್ ನೋಡೋಣ ಈಗ ಮಾತಾಡ್ತಾರೇನೋ ಆಗ ಮಾತಾಡ್ತಾರೇನೋ ಅಂದ್ರೆ.
ನಾನು ಇನ್ ಯಾಕೆ ಮಾತಾಡ್ಸೋಣ ಅಂತ ಸುಮ್ಮ ಕುತ್ಕೊಳ್ಳೋದು ಹಂಗೆ.
ನಾನ್ ನೋಡೋಣ ಈಗ ಮಾತಾಡ್ತಾರೇನೋ ಮಾತಾಡ್ತಾರೇನೋ ಅಂದ್ರೆ ಮಾತೇ ಆಡಲ್ಲ.
ಒಬ್ಬೊಬ್ರು ಒಂದು ಸೆಕೆಂಡ್ ಸುಮ್ಮನಿಲ್ದಂಗ ಮಾತಾಡ್ತಾರೆ.
ಯಪ್ಪ, ಎಷ್ಟು ಹಸ್ರು ಕಾಣೋದು ಬೇಸಿಗೆಗೆ. ಗಿಡ ತೋಟ ನೋಡೊಂಥರ ಒಣಗೊಣಗ್ದಂಗ್ ಕಾಣುತ್ತೆ. ನೀರ್ ಬಿಟ್ರೆ ತೋಟಗಳು ಮಾತ್ರ ಹಸ್ರು ಕಾಣ್ತವೆ.
ರೈಲು ನೋಡಿ ಹಾಕಿ
ಯಾವ್ದಾ?
ರೈಲು.
ರೈಲು ಅದೇ ರೋಡು ಸೆಂಟ್ರಿಗೆ ಹಾಕಿರ್ತಾರಲ್ಲ ರೈಲು. ಆಮೇಲೆ ಇನ್ನೊಂದು ಪೇಪರ್ ಗಿಡ
ಪೇಪರ್ ಗಿಡ ಅಂತಾರ.
ಪೇಪರ್ ಪೇಪರ್
ಅಂತಲೂ ಅಂತಾರೆ.
ಪೇಪರ್.
ಪೇಪರ್.
ಹೆಂಗ ಬೇಸಿಗೆಲೂ ಪಾಪ ಅಷ್ಟ್ ನೀರ್ ಬಿಟ್ಟು ಮೇಂಟೈನ್ ಮಾಡ್ಯಾರಲ್ಲ.
ಆದ್ರೆ ನಾವ್ ಹಿಂಗ್ ತಗೊಂಡಾಗ ಹಾಕ್ದಾಗ ಅದು
ಹಾ
ಬಿಡ್ಬೇಕಾ ಬಿಡ್ತಾರೆ.
ದೊಡ್ಡದು ಬಳ್ಳಿ ಹೊಡ್ಕೊಂಡ್ ಬಳ್ಳಿ ಹೊಡ್ಕೊಂಡು ಮರ
ನನ್ಗ ಅದೇ ಆಶ್ಚರ್ಯ, ಹಿಂಗ್ ಮರ್ದಂಗ ಅದ್ ಹೆಂಗ್ ಮಾಡ್ತಾರೆ ಅಂತ.
ಹಿಂಗ್ ಬರೋದೇ ಇಲ್ಲ ಹಿಂಗೆ.
ಕಟ್ ಮಾಡ್ತಾರೆ ಅವ್ರು 2 ತಿಂಗಳು 3 ತಿಂಗಳಿಗೆ.
ಕಟ್ ಮಾಡ್ತಾರೆ.
ಕಟ್ ಮಾಡ್ತಲೇ ಇರ್ಬೇಕಣತ್ತೆ, ಮಂಡ್ ಬೀಳ್ಸೋ ತರ.
ಅದೇ ಕಟ್ ಮಾಡ್ತಾರೆ. ಅದು ಮಿಷಿನ್ ಇದ್ರಲ್ಲಿ ಕತ್ರಿಲಿ ಕಟ್ ಮಾಡ್ಬೇಕು. ನಾವು ಕುಡ್ಲಲ್ಲಿ ಕಡಿಯೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಒಂಥರ ಇದಾದಂಗ ಆಗಿ ಕಡಿಯಕ್ಕಾಗಲ್ಲ.
ಹ್ಮ್ ಹ್ಮ್ ಬಳ್ಳಿ ಹೊಡ್ಕಣತ್ತೆ.
ಕತ್ರಿಲಿ ಒಂದೇ ಸಮ ಕಟ್ ಮಾಡಿದ್ರೆ ಕುಚ್ಚುಗ ನೋಡ ಅಷ್ಟಾಗೆ ಹಂಗೆ ಗುಂಜ್ ಗುಂಜ್ಲ ಆಡ್ತವೆ. ಈಗೇನ್ ರೇಟ್ ಕಮ್ಮಿ ಐತೆ, ಇಷ್ಟೊಂದು ಹೇಳ್ತೀರ?
ಎಷ್ಟು ಬೇಕು ಹೇಳ್ರವ, ಹಾಕೋಣ.
ಎರಡು ಬೇಕು. 55 ಹಾಕೊಂಡು ಕಡಿಮೆ ಐತೆ. ಏನ್ ಬರೋದು?
ನಮಗೂ 5 ರೂಪಾಯಿ.
ರೇಟ್ ಕಡಿಮೆ ಐತೆ.
ಹಾಂ, ಇದೇ ಕೊಡಿ ಸರ್.
ಕೋಡಿ ಸರ್ಕಲ್ಲ. ಇಲ್ಲಿಂದ ಹೆಂಗೋಗ್ಬೇಕು?
Left left left.
left ಲೆಫ್ಟ್ಗೆ ಹೋಗ್ಬೇಕು, ಟೌನಲ್ಲಿ ಹೋಗಂಗಿಲ್ಲ, ಲೆಫ್ಟು.
Town ಒಳಗೆ ಹೋಗಂಗೆ ಇಲ್ಲ. ಟೌನ್ ಒಳಗಡೆಯಿಂದಲೂ ಮತ್ತೆ ಇಲ್ಲಿಗೆ ಬಂದು ಹೋಗ್ಬೇಕಾ? ಹೋಗೋರಲ್ಲ ಇಲ್ಲೇ ರೈಟ್ಗೆ ಹೋದ್ರೆ ಸರ್ಕಲಿಂದ ಟೌನ್ ಒಳಗಡೆ.
ಕೊಬ್ಬರಿ ಮಂಡಿ. ಹ್ಞೂ, ಇಲ್ಲಿ
ಟೌನ್ ಒಳಗಡೆಯಿಂದ ಬೇರೆ ಕಡೆ ಹೋಗ್ಬೋದೇ ಮಮ್ಮ?
ಅಲ್ಲಿ ಮಧ್ಯದಾಗ ಅಂತ ಹೋಗ್ಬೋದು, ರೈಲ್ವೆ ಸ್ಟೇಷನ್ ತನಕ ಹೋಗೈತೆ ಅದು.
ಅಲ್ಲೋ ರೈಲ್ವೆ ಟ್ರ್ಯಾಕಿಗೆ ಜಾಯಿನ್ ಆಗ್ತಾರೆ.
ಜಾಯಿನ್ ಆಕೈತಿ. ಇವಾಗೆಲ್ಲ ಅಂಡರ್ಗ್ರೌಂಡ್ ಮಾಡಿ ಆಚೆಗೆ ಹೋಗಂಗೆ ಮಾಡ್ಯಾವ್ರಿ.
ಇಲ್ಲಿ ನಾವು ಗುಬ್ಬಿ ಕಡೆಯಿಂದ ಬರೋರು ಸರ್ಕಲಲ್ಲಿ ಇಲ್ಲೇ ಲೆಫ್ಟ್ ತಿರ್ಕೊಂಬೇಕು. ಇಲ್ಲೇ ಆಟೋಗಳುವ?
ಹ್ಞೂ, ಇಲ್ಲ ಅಲ್ಲೇ ಐತಿ, ಸ್ಟೇಷನ್ ಹತ್ರ ಐತಿ.
ಹಾಂ, ಆಟೋಗಳ್ದ?
ಇಲ್ಲಿ ಬಸ್ ಸ್ಟ್ಯಾಂಡ್ ಐತಲ್ಲ, ಒಂದು ಆಟೋ ಸ್ಟ್ಯಾಂಡ್ ಐತಿ, ಅಲ್ಲಿಂದ ಆಟೋಗಳಿಗೆ ಹೋಗ್ಬೋದು ನಾವು.
ಹೌದಾ?
ಈಗ ಇಲ್ಲಿ ಟರ್ನ್ ಆಗುತ್ತೆ,
ಇಲ್ಲಿಗ ಬಲಗಡೆಗೆ ಟರ್ನ್ ಆಗುತ್ತೆ.
ಕೊಬ್ಬರಿ ಮಂಡಿ ಕಡೆಗೆ ಟರ್ನ್ ಆಗುತ್ತೆ.
ಬಲಗಡೆಗೆ ಹೋಗ್ಬೇಕಲ್ವ?
ಹ್ಞೂ, ಅಲ್ಲಿ ತಿರ್ಕಂತ ನೋಡಿ ಕಾರ್ ಇದು, ಬೈಕ್ ಬರ್ತಾನೆ ನೋಡಿ ಈಗ ಒಳಗಡೆ.
ಇಲ್ಲಿಂದ ಒಂದು 5-6 ಕಿಲೋಮೀಟ್ರು. ಕೆರಗೋಡಿ ರಂಗಾಪುರ ಶ್ರೀ ಕ್ಷೇತ್ರ. ಏನೇ?
shankreshvara ಕೆರಗೋಡಿ, ಅಲ್ಲಿ ಮಠ ಇರೋದು ರಂಗಾಪುರದಲ್ಲಿ
ಹಾಂ, ಕೆರಗೋಡಿ shankreshvara.
shankreshvara. ಹ್ಞೂ, ರಂಗನ ಇದ್ರಾಗೆ ಮಠ ಮಠ shankreshvara.
ಇಲ್ಲಿ ರೈಟ್ ಇತ್ತು. ರಂಗಾಪುರದಲ್ಲಿ ಮಠ, ಕೆರಗೋಡಿಲಿ shankreshvara. ನಿಮ್ಮ ದೇವ್ರು ಇರೋದು ಕೆರಗೋಡಿ.
ಹ್ಞೂ, ಕೆರಗೋಡಿ.
ಒಂದು ಸ್ವಲ್ಪ ದೂರ ಮುಂದಕ್ಕೆ ಹೋದ್ರೆ ರಂಗಾಪುರದ ಮಠ. ಹಾಂ, ಇನ್ನೇನು ಇಲ್ಲಿಂದ ಒಂದು 5 ನಿಮಿಷ ಅಲ್ವಾ?
ಹ್ಞೂ,
ಏನು ಕಾರ್ ನಿಲ್ಸೋಕ್ಕೆಲ್ಲ ನೆರಳು ಐತಾ?
ನೆರಳು ಇಲ್ಲ ಬಿಸ್ಲಾಗ ನಿಲ್ಲಿಸ್ಬೇಕು. ಎಷ್ಟೊತ್ತಿಗೆ ಎಷ್ಟು ಅಲೆ ಎಲ್ಲ ನಿಂತವ್ ಕಣಮ್ಮ ಹೋಗಿ.
ಹಾಂ, ಸರಿ ಸರಿ.
ಇದು ಕೊಬ್ಬರಿ ಮಂಡಿ ಇಲ್ಲ ಇಲ್ಲ, ಫುಲ್ ಎಲ್ಲ ಇದು ಕೊಬ್ಬರಿ ಮಂಡಿ ಆಡೆ ಇದು
ನಾನೆಲ್ಲ ಟೌನ್ ಒಳಗೆ ಹೋಗ್ಬೇಕೇನೋ ಅಂತಿದ್ದೆ.
ಎಂದು ಯಾವ ಮಾರ್ಕೆಟ್ ಟೌನ್ ಒಳಗಿರಲ್ಲ ಬಾ.
ಹೌದಾ?
ಸೈಡೇ ಇರೋದು ಇದೆಲ್ಲ ಪೂರ್ತಿ.
ಹಂಗಾರೆ ಇದೇ ಕೊಬ್ಬರಿ ಎಲ್ಲ ಇಲ್ಲಿಗೆ ತರೋದು ನಾವು.
ಹಾಂ, ಹ್ಞೂ, ಇಲ್ಲೇ ತರೋದು
ತಿಪ್ಟೂರ್ ಕೊಬ್ಬರಿ ಯಾರ್ಡ್. ಇವಾಗೇನೋ ಎಲ್ಲ ಡೇಟ್ ಎಲ್ಲ ಚೇಂಜ್ ಮಾಡ್ಯಾವ್ರೆ ಮಂಗಳವಾರ.
ಇದೆಲ್ಲ ಅದೇ ಪೂರ್ತಿ. ಇದು ಎಷ್ಟೋ ಎಕರೆ ಎಲ್ಲ ಐತಿ ಇದು ನೋಡಿ ಇಲ್ಲಿ ಇಡೀ ಬಾ.
ಡೇಟ್ ಎಲ್ಲ ಚೇಂಜ್ ಮಾಡ್ಯಾವ್ರಂತ ಇವಾಗ ಕೊಬ್ಬರಿದ ಇದ್ರದ ಟೆಂಡ್ರ.
ಮಾತಾಡ್ತಾ ಮಾತಾಡ್ತಾ ಕೆರಗೋಡಿ ತಲುಪಿದ್ದೇ ಗೊತ್ತಾಗಲಿಲ್ಲ. ಟೈಮ್ ಬಂದು ಆಲ್ರೆಡಿ 12:45, 1 ಗಂಟೆ ಆಗಿತ್ತು ಅನಿಸುತ್ತೆ. ಜಾತ್ರೆಗೆ ಅಂದರೆ ತೇರು ಎಳೆಯೋದಕ್ಕೆ ಜನ ಎಲ್ಲ ಸೇರ್ತಾಯಿದ್ರು. ನಾವು ಈ ಕಾರ್ ಪಾರ್ಕಿಂಗ್ ಮಾಡಿ ಮತ್ತೆ ದೇವಸ್ಥಾನದ ಹತ್ರ, ಅಂದರೆ ಪಾರ್ಕಿಂಗ್ ಮಾಡೋದು ದೂರ ಮಾಡಬೇಕು, ಏಕೆಂದರೆ ಜಾತ್ರೆ ಎಲ್ಲ ಮುಗಿದ್ಮೇಲೆ ಅದನ್ನು ತೆಗೆಯೋದು ಕಷ್ಟ ಆಗುತ್ತೆ ಅಂತ ದೇವಸ್ಥಾನ ಬಿಟ್ಟು ಫುಲ್ ಮುಂದೆ ಹೋಗಿ.
ನಮ್ಮನ್ನ
ಏ ಜೊತೆಲಿ ಹೋದಂಗ ಅಲ್ಲ ಬಾ.
ಅಯ್ಯೋ, ಕೊಡೆನೂ ತಂದಿಲ್ಲ.
ಹೊಟ್ಟೆ ಉರಿ, ನೀವು ಹೊಟ್ಟೆ ಊರಿಗೆ ಕರ್ಕೊಂಬಂದಂಗೆ 1.5 ಕಿಲೋಮೀಟ್ರು ಮುಂದಕ್ಕೆ ಕರ್ಕೊಂಬಂದ್ರಿ. 1 ಕಿಲೋಮೀಟ್ರ್ ಆಗುತ್ತಲ್ವಾ?
ಆ ಕೆರ್ಗೋಡ್ ಮಾಡಿಸ್ಕೊಂಡು ಅಲ್ಲಿ ಇದು ಇದಕ್ಕಾರ ಹೋಗಿ ಬರ್ಬೋದು
ಜಾಸ್ತಿ ಆಗುತ್ತಾ? ಹ್ಞೂ, ಅಪ್ಪ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ನಡಿಬೇಕು.
ನೋಡಿ, ಎಷ್ಟು ದೂರ.
ಸಖತ್ ಅಲ್ಲ, ನಮ್ಮನ್ನ ನಿಲ್ಲಿಸ್ಬಾರ್ದಲ್ಲ, ಯಾಕೆ
ಆ ಮಾರ್ಕ್ ಹಾಕನ
ಹ್ಮ್
ಇಂಥ ಕೆಲಸ ಮಾಡಿರಿ? ಈಗ ಹಣ್ಣು ತಂಬೇಕೇನತ್ತ ಇಲ್ಲಿಂದ ಅದಕ್ಕೋ ತಿರ್ಗಾ ಬರಕತ್ತ
ಮತ್ತೆ ಇನ್ನೇನು
ಅಲ್ಲ, ನೆಳ್ಳು ಇದ್ ಕಡೆಗೆ ಬರೋದು, ಈ ಕಡೆ ಮಕ್ಳಿಗೆ ಹಾಕನ.
ಹ್ಮ್ ಹ್ಮ್.
ಯಾ ಕಡೆ ಮಕ್ಕರ ಹಾಕ್ಲಿ. ಈಗ ನೀವು ಮಾಡಿದ್ ಸರಿ ಇಲ್ಲ, ಇದು ತೀರಲೇ.
ಹಿಂಗ ಹಾಕಿದ್ರೆ ಆ ನೆಳ್ಳು ಬರೋರೊಳಗೆ ಸರಿ ಆಗುತ್ತೆ.
ಈಗ
ತಕ್ಕಣಂಗೆ ಹಾಕ್ಬೇಕಾಯ್ತು, ಸುಮ್ಮನೆ ಹಿಂಗೆ ಹಿಂಗೆ ಹಾಕ್ಬಿಟ್ವಲ್ಲ. ಹಿಂಗೆ ಹಿಂಗೆ ನಿಲ್ಸಣ ಮಕ್ಕವ.
ತಿರುಗ್ಸ್ ನಿಲ್ಸು,
ಅದೇನೇ ಮಾಡಪ್ಪ, ನಾ ಈಗ್ಲಾರ ಇಳಿತಿ ತಡೀರಿ.
ಇಲ್ಲ, ಹಿಂಗೆ ಹಿಂಗೆ ಮಾಡ್ತೀನಿ.
ಹಿಂಗ್ ತಿರುಗ್ಸ್ ಹಿಂಗೆ.
ಹೆಂಗ ಅದು
ಸರಿ.
ಇಳಿಯುತ್ತೆ ನೀನೀಗ.
ಬೇಡ ತಡೀರಿ ಕುಕ್ಕಡ್ರಿ.
ಯಾಕ್ರಿ?
ಆಕಾಶವಾಗಿ ಹಿಂಗ್ ತಿರ್ಗ್ಸೋದು.
ಹಾಂ.
ಬಿಡ್ಬೋತಾರ ತಡಿ. ಹ್ಞೂ, ಅನುಭವ ಅಲ್ಲ. ಈಗ ಟೈಮ್ ಅಲ್ಲ ಆಲ್ರೆಡಿ 11, ಇನ್ನು ಜನ ಎಲ್ಲ ಬಂದಿಲ್ಲ.
ಅನುಭವ.
ಈಗ 1.5 ಕಿಲೋಮೀಟ್ರ್ ನಡೆಸ್ತಾ ಇದ್ದೀರಲ್ಲ.
ಯಾವ ಒಳ್ಳೆ ವಯಸ್ಸು.
ಹ್ಞೂ, ಫ್ರಿಡ್ಜಲ್ಲಿಂದ ತೆಗ್ದಿರೋದು
ಹಂಗೆ ಇರ್ತಾವ.
ನೋಡಿ. ಈಗ ಮಾತ್ರ ಈಗ ಇಲ್ಲಿ ಫುಲ್ ಖಾಲಿ ಐತೆ. ನಾವು ಬರೋದ್ರೊಳಗೆ ಏನು ತುಂಬಿರುತ್ತಾ?
ಹ್ಮ್.
ಆ ತುಂಬಿರುತ್ತಾ?
ಅಲ್ಲೇ ಹಾಕ್ತಾರೆ ಜಾಸ್ತಿಯಾ.
ಎಲ್ಲಿ? ಏ ಇಲ್ಲ, ಇಲ್ಲೇನಿಲ್ಲ.
ಇಲ್ಲಿಗೆ ಯಾರು ಬರಲ್ವಾ? ಆದ್ರೂ ಒಂಚೂರು ಮೋಡ ಆಯ್ತಲ್ವಾ?
ಕೊಡಮ್ಮ ಈ ತೇರಿನ ಬಾಳೆಹಣ್ಣು ಒಂದು ಕವರ್ಗೆ ತೇರಿಗೆ ಸೇವು.
ಅಂತೂ ಮಾತ್ರ ಈಗ ಇಲ್ಲಿಂದ ಒಂದು ಕಿಲೋಮೀಟ್ರ್ ನಡಿಬೇಕು. ಅಷ್ಟು ದೂರದಲ್ಲಿ ಕಾರ್ ತಂದು ನಿಲ್ಸಿದ್ದಾರೆ. ಯಾಕೆಂತಂದ್ರೆ ಅಲ್ಲಿ ಜನ ಎಲ್ಲ ಆಗ್ತಾರೆ ತೇರು ಹೊತ್ತಿಗೆ ಅಂತ ಹೇಳಿ. ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋದು ಕೇಡಿ ಬಿಸಿಲು ನೋಡು. ಅಲ್ಲೆಲ್ಲ ತಕ್ಕಣ ತಕ್ಕನವ ಎಷ್ಟು ತಂಪತ್ತಾಯ್ತು, ಮೋಡ ಆತು ಅಂತಿದ್ರೆ ಈಗ ಹೊತ್ತಿಗೆ ನೋಡು. ಸೂರ್ಯಂಗು ಏನೋ ಕೋಪ. ಒಟ್ನಾಗ ನಮ್ಮ ಮಾಮ ಬಿಸ್ಲಲ್ಲಿ
ದೇವ್ರ ತಲೆ ಏನಂತ ನಿನಗೆ ಕೊಟ್ಬಿಟ್ ನಾ ಕಣ.
ಏನ?
ಮಾ ಅತ್ತೆ
ಮುಂದೆ ಜಾಗ ಇರುತ್ತೆ, ನಿಲ್ಸ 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 ಅಂತ ಬಂದು ಕೊನೆಗೆ ಎಲ್ಲಿ ಬಂದಿಲ್ಲ ಅಷ್ಟೇ.
ಅಲ್ಲ, ಮಾಮಂಗೆ ಏನಾರ ಕಷ್ಟ ಆಗ್ಲಿ, ಕಾರಿಗೆ ಕಷ್ಟ ಆಗ್ಬಾರ್ದು.
ಏ ಇದೇನು ಏಟಂದ್ರೆ ನಮ್ಮ ಅತ್ತಿನೂ ಬಿಟ್ಟಿದಂಗೆ ಅದಕ್ಕೆ.
ಹೇಳ ನಿಂಗರಾಜಪ್ಪ, ನೆನೆಲ್ಲ ಬಿಸ್ಲಾಗೆ
ಏ ನಿನ್ಗೇನು ವಾಸ್ತ ಇದು ಬಾ.
ನೀನ್ ಯಾವ್ದಾರ ಗಾಡಿ ಬಂದ್ಬಿಟ್ಟು ಹೋಗಿ ನಿಲ್ಸ್ಕೊಬಿಡು.
ಯಾರ್ ಗಾಡಿ?
ಏ ಹೋಗಿ ಓಡಾಡ್ಬಿಟ್ಟು ಕಣಕ್ಕ, ಆ ಗಾಡಿಲಿ ಬಂದ್ರೆ
ಯಾರೋ ಹೋಗೋ ರತೀಶ್ ಹೋಗ್ತಾರೆ.
ಕೈ ಹಿಂಗಂದ್ರಿ ರೀ, ಹಿಂಗಂದ್ರಿ ಕೈಯ ರೋಡ್ ಸೈಡಲ್ಲಿ ಇಟ್ಕೊಂಡು
ಯಾರು ನಿಲ್ಸ್ಕೊಬಿಡು ಅಂತ ಹೇಳಿ.
ಏ ಯಾರೋ ಕೊತ್ತಂಬರಿ ಹಾಕ್ತಾರೆ, ಕಿತ್ಕೊಳ್ಳೆ ಅಂದಿದ್ದ.
ಕೈ ಹಿಂಗಂದು ಲಿಫ್ಟ್ ಕೇಳಿ ಬಂದು ಬ್ಯಾಗ್ ಇಟ್ಟೋಗು.
ಕೊತ್ತಂಬರಿ ಇದೇನೋ ಮಠದ ಏನೋ ಯಾವ ಮಠ
ದೇವ್ರ ಹೇಳಿದ್ಮೇಲೆ ಒಂದ್ ಗಂಟೆ ಆತು ತಿಳಿ ಬರ್ಬೇಕಾ?
ಅದಕ್ಕೆ ಪ್ಯಾಕ್ ಮಾಡಿ.
ಅದಕ್ಕೆ ಈಗ ಫಸ್ಟೇ ಪ್ಲಾನ್ ಮಾಡಿರೋದು.
ಅಲ್ಲಿ ತೇರ್ ಮುಗಿತ ಇರ್ತೀರ.
ಅಬ್ಬಬ್ಬಬ್ಬ,
ಈ ದಸರಾ ಗಟ್ಟ ನೋಡ್ಕೊಂಬರ್ಬೋದಾಯ್ತಲ್ರಿ ಸೆಕೆಂಡ್ ಹೋಗಿ.
ಯಾರ್ದು ಒಂದ್ ಕೆಲಸ ದೇವ್ರ ದೇರಿಗೆ ಬಂದಿದ್ದೀವಿ ಇಲ್ಲೇ ಬೇರೆ ನೆಮ್ಮದಿ.
ಅದು ದೇವ್ರೇ.
ಅದು ದೇವ್ರಿಗೆ ನೆಮ್ಮದಿ ಆಗಿದ್ದು ಮಾಡ್ಕೊಂಡು ನಿಮ್ಗೆ ಹೋಗೋಣ
ಕೂತು ನಿಂತು ನೆಮ್ಮದಿಯಾಗಿ ಮಾಡ್ಕೊಂಡು ಹೋಗು. ನಿನ್ ತಲೆ ಮೇಲೆ ಬಟ್ಟೆ ಹಾಕ್ಬಿಟ್ಟೆ.
3 ಕಿಲೋಮೀಟರ್ ನಿಂಗರಾಜಪ್ಪ.
ಓ ಇಲ್ಲೆಲ್ಲ ಮುಗಿಸ್ಕೊಂಡ್ ಬೇಕಾದ್ರೆ ಹೋಗುವ ಅಂತ ಸಾಯಂಕಾಲ ತನಕ ಟೈಮ್ ಉಂಟು.
ಇಲ್ಲಿ ಇದ್ರಾಗ ಐತಲ್ಲ ಚೌಡೇಶ್ವರಿ, ಆ ತರ ಐತಿ.
ಹಾ, ದಸರಿಘಟ್ಟ.
ಫೇಮಸ್ ಕಿತ್ತೂರು ದಸರಿಘಟ್ಟ ಇದು ಮರಿಯಕ್ಕೆಲ್ಲ ಹೋಗುತ್ತೆ, ಇದು ಕಳಸ
ಹ್ಞೂ ದಸರಿಘಟ್ಟ ಕೇಳಿದ್ದೀನಿ.
ಹಾ, ಕಳಸಿ ಇದ್ರಲ್ಲಿ ಬರೀತಾರೆ
ಹೇಳೋದು ಎಲ್ಲ ಮಾಡುತ್ತೆ.
ಹ್ಞೂ, ದಸರಿಘಟ್ಟ ಯಾವ ದೇವರು?
ಚೌಡೇಶ್ವರಿ.
ಚೌಡೇಶ್ವರಿ. ಅದರಲ್ಲಿ ಹಾ.
ಸಿಗಂದೂರಾಗ ಐತಲ್ಲಮ್ಮ ಆ ಚೌಡೇಶ್ವರಿ ತರ.
ಕಾರ್ನ ದೇವಸ್ಥಾನದಿಂದ ಒಂದು 3/4 ಕಿಲೋಮೀಟ್ರ್ ದೂರ ನಿಲ್ಲಿಸಿ ಅಲ್ಲಿಂದ ನಡ್ಕೊಂಬಂದ್ವಿ. ಈ ಕಲ್ಯಾಣಿ ಇದೆಯಲ್ಲ, ಈ ಕಲ್ಯಾಣಿಲಿ ನಾಳೆ shankreshvara ಮತ್ತು ಸ್ವಾಮೀಜಿಗಳನ್ನ ತೆಪ್ಪದಲ್ಲಿ ಕೂರಿಸಿ ತೆಪ್ಪೋತ್ಸವ ಮಾಡ್ತಾರೆ. ಹಾಗೆ ಬೆಳ್ಳಿ ತೇರು ಕೂಡ ಇದೆ ಅಂತ ಹೇಳಿದ್ರು. ನಾನು ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಜಾತ್ರೆಗೆ ಜನ ಎಲ್ಲ ಸೇರಿದ್ರು. ನಾವೆಲ್ಲರೂ ಕೂಡ ಕೈಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆ ಮೊದಲು ನಾವು ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸೋಣ ಅಂತೇಳಿ ಹೊರಟ್ವಿ. ನೋಡಿ, ಈ ದೇವಸ್ಥಾನ ಏನು ಕಟ್ಟೋದಕ್ಕೆ ನೂತನವಾಗಿ ಅಂದರೆ ಗೋಪುರವನ್ನು ಕಟ್ಟೋದಕ್ಕೆ ಪ್ರಗತಿಲಿದೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ಅದನ್ನು ಕೂಡ ಓದ್ಕೊಂಡು ಕೈಕಾಲು ತೊಳ್ಕೊಂಡು, ಅಂದರೆ ಜನಗಳೆಲ್ಲ ಇನ್ನೂ ಕಡಿಮೆ ಇದ್ದರು. ಫಸ್ಟು ತೇರ್ಗಿಂತ ಮುಂಚೆನೇ ಹಣ್ಣು ಕಾಯಿ ಮಾಡಿಸಿದ್ರೆ ಅಲ್ಲಿ ಫ್ರೀ ಇರುತ್ತೆ ಅಂತಲೇ ಸ್ವಲ್ಪ ಬೇಗನೆ ಹೋಗಿದ್ವಿ ಅಂತ ಹೇಳ್ಬೋದು. ಅಲ್ಲಿ ನೀರೆಲ್ಲ ತುಂಬ ಚೆನ್ನಾಗಿದೆ, ಕೈಕಾಲು ತೊಳ್ಕೊಂಡು ಜನಗಳೆಲ್ಲ ಹೋಗೋದಿಕ್ಕೆ ಅಲ್ಲಿ ನೆಲ್ಲಿ ವ್ಯವಸ್ಥೆನೂ ಕೂಡ ಇದೆ. ಯಾಕೆಂದರೆ ಪ್ರತಿ ತಿಂಗಳು ಕೂಡ ಪೌರ್ಣಮಿ ಇರೋದ್ರಿಂದ ಪೌರ್ಣಮಿ ಕಟ್ಲೆ ಇರುತ್ತೆ, ಹಾಗೆ ಅಮಾವಾಸ್ಯೆ ಕಟ್ಲೆ ಇರುತ್ತೆ. ಅದರಿಂದ ಈ ರೀತಿ ವ್ಯವಸ್ಥೆಗಳು ದೇವಸ್ಥಾನದ ಹತ್ರ ತುಂಬ ಚೆನ್ನಾಗಿದೆ. ನಾವು 3 ಸುತ್ತು ದೇವಸ್ಥಾನ ಪ್ರದಕ್ಷಿಣೆ ಹಾಕೋಣ ಅಂತೇಳಿ ಹೊರಟ್ವಿ. ಕಲ್ಲಂತೂ ತುಂಬ ಕಾದಿತ್ತು.
ಕಲ್ಲು ಸುಟ್ಟೋಗ್ತಾ ಐತೆ.
ನಿತ್ಯವರೆಲ್ಲವ ಆಮೇಲೆ ರೆಡಿ ಮಾಡ್ತಾರೆ.
ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನೋ ಇನ್ನೂ ಎಲ್ಲ ಕಟ್ತಾ ಇದ್ದಾರೆ ಅಲ್ವಾ?
ಹ್ಞೂ, ಮೇಗಲ್ ಗೋಪುರನ ಬೇರೆ ಮಾಡ್ತಾ.
ಹೊಸ ಗೋಪುರ, ಅದನ್ನ ಕಿತ್ತಾಕಿ ಬೇರೆ ಹೊಸದು.
ಅದನ್ನೇ ಆಲ್ಟ್ರೇಷನ್.
ಅದೇ ಆಲ್ಟ್ರೇಷನ್ನ ಹೊಸ್ದಾಗಿ ಕಟ್ತಾವ್ರೆ. ಕಾಂಪೌಂಡು ಕಟ್ಟಕ್ಕೇನೋ ಈ ಥರ ಕಾಂಪೌಂಡು ಅನ್ಸುತ್ತೆ ರೀ.
ನೋಡಿ, ನಾವೇ ಬೇಗ ಹೋಗಿದ್ದು ಅಂತ ಹೇಳಿ ದೇವಸ್ಥಾನದೊಳಗಡೆ ಮೂರು ಸುತ್ತಾಕಿ ಹೊರಗಡೆ ಅಷ್ಟರಲ್ಲಿ ಜನಗಳೆಲ್ಲ ಬಿಸಿಲಿಗೆ ಸ್ವಲ್ಪ ಬೇಗನೆ ಹೋಗ್ಬಿಡೋಣ ಅಂತೇಳಿ ಸಾಕಷ್ಟು ಜನಗಳೆಲ್ಲ ಇದ್ದರು.
ಚೆನ್ನಾಗಿ ಕಾದೈತೆ ಚಪ್ಪಲಿ ಕಲ್ಲು.
ಹಾಗೆ ನಾವು ಕೂಡ ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ಕೊಂಡು ಹಣ್ಣು ಕಾಯಿ ಮಾಡಿಸೋಣ ಅಂತ ಇವಾಗ ದೇವಸ್ಥಾನದೊಳಗಡೆ ಹೋಗಿದ್ದೆ. ನಾನು ಆಲ್ರೆಡಿ ಒಂದು 4-5 ಸಲ ಹೋಗಿದ್ದೀನಿ ನಮ್ಮ ಅತ್ತೆಯವ್ರ ಜೊತೆನೇ. ಈ ದೇವರು ಅಂದರೆ ಈ ದೇವರು shankreshvara ಬಂದು ಮೂಲ ದೇವರು ಇಲ್ಲಿರ್ತಕ್ಕಂಥದ್ದು. ಮೆರವಣಿಗೆ ದೇವರು ಬಂದು ಊರೊಳಗಡೆ ಇದೆ. ಈಗ ತೇರ್ ಮೇಲೆ ಕೂರಿಸೋದಕ್ಕೆ ಆ ದೇವರನ್ನು ಊರೊಳಗಡೆಯಿಂದ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಬಂದು ಈ ಕಡೆ ಕೆರಗೋಡಿಯಿಂದ ಸ್ವಾಮೀಜಿಗಳು ಕೂಡ ಮೆರವಣಿಗೆಯಲ್ಲಿ ಬರ್ತಾರೆ. ಆ ಕಡೆಯಿಂದ ಮೂಲ ದೇವರು ಅಂದರೆ ಮೆರವಣಿಗೆ ದೇವರು ಬರುತ್ತೆ. ಎರಡನ್ನೂ ಕೂಡ ಅಂದರೆ ಸ್ವಾಮೀಜಿಗಳು ಬಂದ ಮೇಲೆ ಆ ಮೂಲ ದೇವರನ್ನು ಅಂದರೆ ಮೆರವಣಿಗೆ ದೇವರನ್ನು ತೇರಿಗೆ ಕೂರಿಸಿ ತೇರು ಎಳೆಯೋದು ಅಂತ ಹೇಳಿದ್ರು. ತೇರು ಇನ್ನು ಇವತ್ತು ಸ್ವಲ್ಪ ಲೇಟಾಗಿ 3 ಗಂಟೆಗಾಗುತ್ತೆ ಅಂದರೆ ಒಳ್ಳೆ ಕಾಲ 3 ಗಂಟೆಗೆ ಬಂದಿದೆ ಅಂತ ಹೇಳ್ತಾ ಇದ್ರು. ನಾವಂತೂ ಸಾಕಷ್ಟು ಬೇಗನೆ ಹೋಗಿದ್ವಿ. ಅದರ shankreshvara ಸ್ವಾಮಿಯ ಹಣ್ಣುಕಾಯಿ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು, ಹಾಗೆ shankreshvara ಸ್ವಾಮಿ ಪಕ್ಕದಲ್ಲೇ ಪಾರ್ವತಿ ದೇವಿನೂ ಕೂಡ ಇದೆ. ಅಂದರೆ ಪಾರ್ವತಮ್ಮವರ ಸನ್ನಿಧಾನ, ಅವರ ತಾಯಿಯವರ ಸನ್ನಿಧಾನನೂ ಕೂಡ ಇದೆ. ಅದಕ್ಕೂ ಕೂಡ ಹಣ್ಣುಕಾಯಿ ಮಾಡಿಸ್ಕೊಂಡು ಜನ ಎಲ್ಲ ತುಂಬ ಜಾಸ್ತಿನೇ ಹಾಕ್ತಾಯಿದ್ರು. ನಾವು ಹೋದಾಗ ಸ್ವಲ್ಪ ಕಡಿಮೆ ಇದ್ದರು ಅಂತಲೇ ಹೇಳ್ಬೋದು. ಟೈಮು ಆದಂಗೆ ಆದಂಗೆ ಜನಗಳು ಕೂಡ ದೂರ ದೂರದಿಂದ ಎಲ್ಲ ಕೂಡ ಬರ್ತಾಯಿದ್ರು. ನಾವು ಕೂಡ ಆಶೀರ್ವಾದ ಪಡ್ಕೊಂಡು ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಪಾರ್ವತಿ ದೇವಿಗೂ ಕೂಡ ಹಣ್ಣು ಕಾಯಿನ ಮಾಡಿಸಿ, ಅದೇ ಇನ್ನೂ ಒಂದು ಪಕ್ಕದಲ್ಲಿ ಗಣೇಶನ ದೇವಸ್ಥಾನನೂ ಕೂಡ ಇದೆ. ಅಂದರೆ ಪಕ್ಕದಲ್ಲೇ ಗಣೇಶನ ವಿಗ್ರಹನೂ ಕೂಡ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಜಾತ್ರೆ ಪ್ರಯುಕ್ತ. ನಾವಂತೂ ಎಲ್ಲ ದೇವ್ರನ್ನುಗಳು ಕೂಡ ಸಮಾಧಾನವಾಗಿ ನೋಡಿಕೊಂಡು ಹಣ್ಣು ಕಾಯಿನ ಮಾಡಿಸ್ಕೊಂಡು ಆಚೆ ಬಂದ್ವಿ. ಇನ್ನು ತೇರು ಎಳೆಯೋದಕ್ಕೆ ಟೈಮ್ ಇತ್ತು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಎಲ್ಲಾದರೂ ನೆರಳನ್ನು ಹುಡುಕಿ ಕೂರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ದೇವಸ್ಥಾನಗಳಲ್ಲಿ ಅಂದರೆ ಈ ಬಿಸಿಲಲ್ಲೇ ಎಲ್ಲ ಜಾತ್ರೆಗಳಲ್ಲೂ ಕೂಡ ನಡೆಯೋದು. ಯಾಕೆ ಈ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ರೈತರಿಗೆಲ್ಲ ಕೆಲಸಗಳೆಲ್ಲ ಮುಗಿಸಿ ಈ ಟೈಮಲ್ಲೇ ಫ್ರೀ ಆಗೋದು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲೇ ಜಾತ್ರೆಗಳನ್ನ ಇಟ್ಕೊಂಡಿದ್ದಾರೆ ಅಂತ ಮೇ ಬಿ ಅಂದ್ಕೊತೀನಿ.
ಇಲ್ವೇನೆ ಪಾಪ, ಕಡಲೆಪುರಿ ದೇವಸ್ಥಾನ ಎಷ್ಟು ಚೆನ್ನಾಗೈತೆ ನೋಡಲ್ಲಿ.
ಹ್ಞೂ, ಆ ಕಡೆಯಿಂದ ಬರ್ಬೇಕಾಯ್ತಲ್ವಾ? ಬರ್ರಿ, ಇನ್ನೂ ಟೈಮ್ ಆಯ್ತಲ್ವಾ, 1:30 ಅಲ್ವಾ?
ಇನ್ನೇನ್ ಪೂಜೆದೆಲ್ಲ ಮುಗ್ದೈತಿ, ಇನ್ನ ತೇರ್ ಎಳಿಯೋದು ಬಂದು ಬಾಳೆಹಣ್ಣು ಅಷ್ಟೇ. ತೇರ್ ಎಳೆಯಂಗಿದ್ರೆ ಎಳಿಬೋದು.
ತೇರು ಎಳಿಬೋದು.
ಹ್ಞೂ, ನಾನು ಎಳಿತೀನಿ ವರ್ಷ ವರ್ಷ.
ಹೌದಾ?
ಅಲ್ಲಿ ತಕೊಂಡ್ ಕಾಯಿನ ಎಸಿತಾರೆ, ಹಾಯ್ಕೊಂಬೋದು. ನಮ್ಮ ಕೈಲಿರೋ ಒಂದ್ ಎರಡು ಎಸೆಯೋದು.
ಒಳ್ಳೇದಂತ. ಹ್ಞೂ, ಬೇರೆಯವ್ರು ಸಿಕ್ಕಿರ್ ಒಳ್ಳೇದು.
ಅಲ್ಲಿ ಇವು ಬಕ್ಷ ಬಕ್ಷನೇ ಎಸಿತಾರೆ.
ಹೌದಾ?
ಅವೆಲ್ಲ ಹಾಯ್ಕೊಂಡು ತಗೊಂಡ ದೇವ್ರ ಮನೆ ಪೂಜೆಗೆ.
ಅಲ್ಲ ಆಯ್ತು,
ಹ್ಞೂ, ಇಲ್ಲಿ ತೇರಿಗೆ ಎಳಿಬೋದು.
ಮಿಸ್ ಆಗಿ ಸಿಕ್ಕಿರ್ ಇನ್ನೂ ಒಳ್ಳೇದು.
ಮಿಸ್ ಆಗೇನು ಸಿಗ್ತವೆ ಅಲ್ಲಿ, ಆಯ್ಕೊಂಡು ಕೊಟ್ಟು.
ಎಸಿಯೋ ಕಾಯಿನ್ ಸಿಕ್ಕೇ ಸಿಗ್ತವೆ, ಪೂಜೆ ಮಾಡಕ್ ಇಟ್ಕೊಳೋದು.
ತೇರ್ ಪಕ್ಕ ಇರಬೇಕು. ತೇರ್ ಪಕ್ಕ ಹಿಂದಗಡೆ ಹೋಗಿದ್ರೆ ಆ ಪೂಜೆಗೆ ತಗೊಂಡೋಗಿ ಮಡಿಕೊಂಡು ಆಮೇಲೆ ಬ್ಯಾಗ್ ಒಳಗೆ ಮಡಿಕೊಳ್ಳೋದು.
ಹಾ, ಪೂಜೆಗೆ ಇಟ್ಕೊಳೋದು.
ನಾವು ದೇವಸ್ಥಾನದ ಆಚೆ ಬಂದಾಗ ಇನ್ನೂ 1 ಗಂಟೆ ಟೈಮ್ ಇತ್ತು ತೇರು ಎಳೆಯೋದಕ್ಕೆ. ನಾವು ಸ್ವಲ್ಪ ಹೊತ್ತು ನೆರಳಲ್ಲಿ ಜಾತ್ರೆ ಕಡಲೆಪುರಿ ತಗೊಂಡು ತಿಂತಾ ಕೂತ್ಕೊಂಡ್ವಿ. ಅಷ್ಟರಲ್ಲಿ ಊರೊಳಗಡೆಯಿಂದ ಮೆರವಣಿಗೆ ದೇವರು ಕೂಡ ಬಂತು. ಹಾಗೆ ಮಠದ ಕಡೆಯಿಂದ ಸ್ವಾಮೀಜಿಗಳು ಕೂಡ ಬಂದು ಪೂಜೆ ಎಲ್ಲ ಶುರು ಮಾಡಿದರು ತೇರು ಮುಂದೆ. ಹೌದು, ಇನ್ನೂ ಟೈಮ್ ಆಯಿತು ಅಂತ. ಹಾಗೆ ಮತ್ತೆ ಗರುಡನ್ನು ಕೂಡ ಕಾಯ್ತಾಯಿದ್ರು. ತೇರೆಲ್ಲ ಪೂಜೆ ಆದಮೇಲೆ ಗರುಡ ತೇರಿನ ಸುತ್ತ ಬರಬೇಕು ಅಂತ ಎಲ್ಲರೂ ಕೂಡ ಬಂತು ಅಂತ ನೋಡಿದ್ರು. ನಾನು ಮೊಬೈಲ್ನ ತೆಗೆದು ಝೂಮ್ ಹಾಕೋದ್ರೊಳಗಡೆ ನನ್ನ ಮೊಬೈಲ್ಗೆ ಕಾಣಿಸ್ಲಿಲ್ಲ. ನನಗೆ ಕಣ್ಣಿಗೆ ಕಾಣಿಸ್ತು, ಆದರೆ ಮೊಬೈಲ್ಗೆ ಕಾಣಿಸ್ಲಿಲ್ಲ. ಗರುಡ ಬಂದ ಮೇಲೇ ತೇರೆಳೆಯೋದಕ್ಕೂ ಕೂಡ ಶುರುವಾದರು. ಅಷ್ಟರಲ್ಲಿ ಜನ ಅಂತೂ ಸಖತ್ತು ಜನ ಸೇರಿದ್ರು. ಮತ್ತು ಹಾಗೆ ಬಿಸಿಲು ಕೂಡ ತುಂಬ ಜಾಸ್ತಿ ಇತ್ತು. ತೇರನ್ನು ಎಲ್ಲ ನೋಡಿ ಈ ರೀತಿ ಬಾಳೆಹಣ್ಣುಗಳನ್ನ ಎಸ್ದು, ಹಾಗೆ ಮೆಣಸು, ಹಾಗೆ ಚೇಂಜ್ ಅಂದರೆ ದುಡ್ಡಿನ ಕಾಯಿನ್ಗಳನ್ನೂ ಕೂಡ ಎಸಿತಾ ಇದ್ರು. ತುಂಬ ಚೆನ್ನಾಗಿ ತುಂಬ ದೂರನೇ ಎಳೆದ್ರು ತೇರ. ನಾನು ಇಷ್ಟು ದೂರ ಎಳಿತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನೋಡಿ ಯಾವ ರೀತಿ ಎಳಿತಾ ಇದ್ದಾರೆ. ತೇರೆಲ್ಲ ಎಳೆದ ಮೇಲೆ ಜಾತ್ರೆ ಎಲ್ಲ ಓಡಾಡ್ತಾ ಜಾತ್ರೆ ಮುಗಿಸ್ಕೊಂಡು ಹಾಗೆ ಮಠದ ಹತ್ರ ಹೋಗಿ ಮಠದಲ್ಲಿರ್ತಕ್ಕಂಥ ಮಹಿಮೆ ಬಗ್ಗೆ ಹಾಗೆ ಮಠದಲ್ಲಿರ್ತಕ್ಕಂಥ ಗದ್ದಿಗೆಗಳನ್ನೆಲ್ಲ ನೋಡಿದ್ವಿ. ಅದನ್ನೆಲ್ಲ ನಾನು ನಾಳೆ ಕೂಡ ಇದೇ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.